ನಮಸ್ತೆ ವೀಕ್ಷಕರೇ, ನಮ್ಮ chitraloka ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ ಕೋರ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗಿರೋರು ದಯವಿಟ್ಟು ತಮ್ಮ ಸ್ನೇಹಿತರಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹೀಗೆ ನಾವು ಒಂದು srirangapatna ಹೂವೆಲ್ಲ ಮುಗಿಸ್ಕೊಂಡು Mysore ಕಡೆ ಪ್ರಯಾಣ ಬೆಳೆಸಿದಾಗ ಇಲ್ಲೊಂದು ಹರಿ ಗೋವಿಂದ ದಾಸ್ ಅಂತ ಒಂದು ಹೋಟೆಲ್ ನೋಡಿದ್ವಿ, ಊಟಕ್ಕೆ ಅಂತ ನಿಲ್ಲಿಸಿದ್ವಿ. ಆದರೆ ಆ ಒಂದು ಕಾಂಪೌಂಡಲ್ಲಿ ಪಯಣ ಅಂತ ಹೇಳ್ಬಿಟ್ಟು ಒಂದು ಟೈರ್ ಸಿಂಬಲ್ ಇರ್ತಕ್ಕಂಥ ಒಂದು ರೌಂಡ್ ಶೇಪ್ ಬಿಲ್ಡಿಂಗ್ ಮಾಡಿದ್ದಾರೆ. ಇದು ಧರ್ಮಸ್ಥಳದ ಡಾಕ್ಟರ್ veerendra hegde ಅವರು ನಿರ್ಮಿಸಿರ್ತಕ್ಕಂಥ ಎಕ್ಸಿಬಿಷನ್ನು. ಇದರಲ್ಲಿ ಏನಂದರೆ, ಮೊದಲನೇ ಗಾಡಿ ನಿರ್ಮಿಸಿದಂಥ ಕಂಪನಿಗಳಿಂದ ಹಿಡಿದು ಕೆಲವು ಇಂಪಾರ್ಟೆಂಟ್ ವ್ಯಕ್ತಿಗಳು, ಅಂದರೆ ನಮ್ಮ ದೇಶದಲ್ಲಿ ಇಂಪಾರ್ಟೆಂಟ್ ವ್ಯಕ್ತಿಗಳು ಉಪಯೋಗಿಸಿದಂಥ ಕಾರುಗಳು ಕೂಡ ಈ ಒಂದು ಎಕ್ಸಿಬಿಷನ್ಲಿದೆ. ಸೊ ನಿಮ್ಗೆ ತೋರಿಸ್ಬೇಕು ಅಂತ ಅನ್ನಿಸ್ತು. ಸೊ ಈ ಎಕ್ಸಿಬಿಷನ್ಗೆ ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ಯಾವ್ಯಾವ ವ್ಯಕ್ತಿಗಳು ಯಾವ್ಯಾವ ಥರ ಕಾರ್ ಉಪಯೋಗಿಸಿದ್ರು ಅಂತ ಹೇಳ್ಬಿಟ್ಟು ಒಳಗಡೆ ಎಕ್ಸಿಬಿಷನ್ಗೆ ಹೋದಾಗ ನಿಮಗೆ ಗೊತ್ತಾಗುತ್ತೆ. ಬನ್ನಿ ಸ್ನೇಹಿತರೆ. ವೀಕ್ಷಕರೇ, ನಾನು ಈ ಬಿಲ್ಡಿಂಗ್ ಮುಂದೆ ಹೇಳಿದಾಗೆ ಇಲ್ಲಿ ಒಳಗಡೆ ಬಂದಿದ್ದೀನಿ. ಒಳಗಡೆ ಸಾಕಷ್ಟು ವಿಂಟೇಜ್ ಕಾರ್ಗಳಿದ್ದಾವೆ. ಈ ಕಾರ್ಗಳ ಬಗ್ಗೆ ಯಾ ನಾವು ಒಂದಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಇದನ್ನು ಯಾರು ಉಪಯೋಗಿಸ್ತಾ ಇದ್ರು, ಈ ಒಂದು ಸಮೂಹನ ಯಾರು ಕಟ್ಟಿದ್ದು, ಇದರ ಉದ್ದೇಶ ಏನು, ಎಲ್ಲವೂ ತಿಳ್ಕೊಳ್ಳೋಣ. ನನ್ನ ಜೊತೆ ಇದ್ದಾರೆ ಆಶಾ ಲಿಯೋನ್ ಅಂತ. ಆಶಾ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ದಯವಿಟ್ಟು ನಮ್ಮ ವೀಕ್ಷಕರಿಗೆ ಈ ಕಾರ್ ಹೇಗೆ ಇಲ್ಲಿಗೆ ಬಂತು, ಇದು ಕಟ್ಟಿದ ಉದ್ದೇಶ ಏನು, ಇದ್ರ ಎಕ್ಸಿಬಿಷನ್ ಮಹಿಮೆ ಏನು, ಈ ಮೊದಲಿಂದ ಈಗ ಇಲ್ಲಿಂದ ಶುರು ಮಾಡೋಣ. ಡಾಕ್ಟರ್ veerendra hegde ಅವರು ಫೋಟೋ ಹಾಕಿದ್ದೀರಾ ಇಲ್ಲಿ.
ಓಕೆ.
ಇದು ಈ ಕಾರು ಸ್ಟ್ಯಾಂಡರ್ಡ್ ಹೆರಾಲ್ಡ್ ಅಂತ ಹೇಳ್ಬಿಟ್ಟು ಇಲ್ಲಿ ಬೋರ್ಡಲ್ಲಿ ನೈನ್ಟೀನ್ ಸಿಕ್ಸ್ಟಿ ಟೂ ಅಂತ ಹಾಕಿದ್ದೀರಾ. ಆಕ್ಚುಲಿ ಈ ಕಾರ್ ಯಾರು ಉಪಯೋಗಿಸ್ತಾ ಇದ್ರು?
ಆಕ್ಚುಲಿ ಈ ಕಾರ್ನ ಹೆಗ್ಡೆ ಸರ್ ಯೂಸ್ ಮಾಡ್ತಾ ಇದ್ದಿದ್ದು.
ಓಕೆ, ಹಾ
ಫಸ್ಟ್ ಮೇನ್ ಆಗಿ ಇದನ್ನ ಯಾಕೆ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಈ ಪಯಣ ಮ್ಯೂಸಿಯಂ ನ ಕನ್ಸ್ಟ್ರಕ್ಟ್ ಮಾಡಿರೋದು ಬಂದು ಒಂದು ಎಜುಕೇಶನಲ್ ಪರ್ಪಸ್ಗೋಸ್ಕರ.
ಹ್ಮ್ ಓಕೆ.
ಅಂದ್ರೆ ಕಾರ್ಗಳದ್ದು ರೆವಲ್ಯೂಷನ್ ಹೇಗಾಯ್ತು ಅನ್ನೋದು ಅನ್ನೋ ಕಾರಣಕ್ಕೋಸ್ಕರ ಈ ಪಯಣನ ಕನ್ಸ್ಟ್ರಕ್ಟ್ ಮಾಡಿದ್ದು. ಅದು ಅಲ್ಲದೆ ಅಕ್ಕಪಕ್ಕದಲ್ಲಿರೋರಿಗೆ ಕೆಲಸ ಸಿಗ್ಲಿ, ಅನ್ಎಂಪ್ಲಾಯ್ಮೆಂಟ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಈ ಪಯಣನ ಮಾಡಿದ್ದು.
ಓ ಸೂಪರ್. ಹ್ಮ್
ಅದನ್ನ ಕನ್ಸ್ಟ್ರಕ್ಟ್ ಮಾಡ್ಸಿದ್ದು veerendra hegde ಸರ್ ಅವರು.
ಹ್ಮ್
ಇದು ಅವ್ರ ಕಾರೇನೆ, ಅವ್ರು ಯೂಸ್ ಮಾಡ್ತಿದ್ದಂತ ಕಾರೇನೆ ಇದು. ಇದ್ರ ಹೆಸರು ಬಂದು ಸ್ಟ್ಯಾಂಡರ್ಡ್ ಹೆರಾಲ್ಡ್ ಅಂತ.
ಹ್ಮ್ ಹ್ಮ್
ಈ ಕಾರ್ದು ಸ್ಪೆಷಾಲಿಟಿ ಏನು ಅಂತ ಅಂದ್ರೆ, ಈ ಕಾರ್ನ ಅವರು ಕಾಲೇಜ್ ಡೇಸ್ ಅಲ್ಲಿ ಯೂಸ್ ಮಾಡ್ತಾ ಇದ್ರು. ಅವರು veerendra hegde ಸರ್ ಅವರು ಅವ್ರ ಕಾಲೇಜ್ ಡೇಸ್ ಅಲ್ಲಿ ಈ ಕಾರ್ನ ಯೂಸ್ ಮಾಡ್ತಾ ಇದ್ರು.
ಯಾರು? ಹೆಗಡೆ ಸಾಹೇಬ್ರು. ಹ್ಮ್ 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 ಹ್ಮ್
ಕಾರ್ದು ಸ್ಪೆಷಾಲಿಟಿ ಏನು ಅಂತ ಅಂದ್ರೆ, ಬೋನೆಟ್ ನ ನಾವು ಎಲ್ಲಾ ಕಡೆನೂ ಸ್ಟ್ರೈಟ್ಲಿ ಓಪನ್ ಮಾಡ್ತೀವಿ, ಇದ್ರದ್ದು ಹೀಗೆ ಓಪನ್ ಮಾಡೋದು, ಉಲ್ಟಾ ಓಪನ್ ಮಾಡೋದು.
ಉಲ್ಟಾ. ಹ್ಮ್ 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 ಹ್ಮ್
ಆಮೇಲೆ ಎರಡೇ ಡೋರ್ ಇರೋದು ಈ ಕಾರಿಗೆ.
ಫ್ರಂಟ್ ಎರಡು ಡೋರ್ ಇದೆ.
ಆ ಎರಡು ಡೋರ್ ಇದೆ.
ಹ್ಮ್
ಹಿಂದೆಗಡೆ ಕೂರ್ಬೇಕು ಅನ್ನೋರು ಅಡ್ಜಸ್ಟ್ಮೆಂಟ್ಸ್ ಗಳು ತಗೊಂಡು ಹೋಗಿ ಹಿಂದೆಗಡೆ ಕೂರ್ಬೋದು.
ಹ್ಮ್ ಓಕೆ.
ಹ್ಮ್ ಮತ್ತೆ ವಿಸಿಬಿಲಿಟಿನೂ ಅಷ್ಟೇ, ಮುಂದೆದು ಹಂಡ್ರೆಡ್ ಪರ್ಸೆಂಟ್ ವಿಸಿಬಿಲಿಟಿ ಇಲ್ಲ ಈ ಕಾರಲ್ಲಿ.
ಹ್ಮ್
ಸೊ ಸೈಡ್ ಅಲ್ಲಿ ಸ್ಲೋಪ್ ಇರೋದ್ರಿಂದ only ninety three percent visibility ಈ ಕಾರಲ್ಲಿ ಶೋ ಆಗುತ್ತೆ.
ಹ್ಮ್ ಓಕೆ.
ಹ್ಮ್
ಸೊ ಬಹಳಷ್ಟು ಮಹನೀಯರೆಲ್ಲ ಉಪಯೋಗಿಸಿರ್ತಕ್ಕಂಥ ಕಾರ್ಗಳನ್ನ ನೀವು ಒಳಗಡೆ ಇಟ್ಟಿದ್ದೀರಾ.
ಹೌದು.
ಒಳಗಡೆ ಒಂದಷ್ಟು ಎಲ್ಲ ಹೋಗಿ ನೋಡೋಣ ಬನ್ನಿ.
ಹಾ ಬನ್ನಿ.
ವಾವ್, ಇದು ಸರೋಟ್ ಸ್ಟೈಲಲ್ಲಿ ಇದಾವೆ.
ಹ್ಮ್
ಇದು ಯಾವ ತರ, ಇದು ಏನು ಉಪಯೋಗಕ್ಕೆ ಬರ್ತಾ ಇತ್ತು, ಯಾವ ರೀತಿ?
ಇದು ಎತ್ತಿನ ಗಾಡಿ ತರ.
ಹಾ,
ಆ, ಇದು ಮನುಷ್ಯರುಗಳು ತಳ್ಕೊಂಡು ಹೋಗ್ತಾ ಇದ್ರಲ್ಲ, ಸ್ವಲ್ಪ ಹಿಂಗ್ ಇಟ್ಕೊಂಡು ಆ ಆ ತರ ಗಾಡಿಗಳಿದು.
ಅಂದ್ರೆ ಎಳ್ಕೊಂಡು ಹೋಗ್ತಾ ಇದ್ರು ಮನುಷ್ಯರುಗಳು.
ಇದು ಬಂದು ರೆವಲ್ಯೂಷನ್ ಆಫ್ ವೀಲ್ಸ್, ಯಾವ ಯಾವ ಸಿಲಿ ಯಾವ ಯಾವ ತರ ವೀಲ್ಗಳಿತ್ತು ಅಂತ ಹೇಳ್ಬಿಟ್ಟು ಅದೊಂದು ಲೈಟ್ ಶೋ ಅದು.
ಹ್ಮ್ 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 ಓಕೆ.
ಆತರ
ಸೊ ಇದಂದ್ರೆ ಇದು ಎತ್ತು ಅಥವಾ ಕುದುರೆಗಳನ್ನ ಕಟ್ತಿದ್ರೆ ಹೇಗೆ? ಇದು ನಿಮ್ಗೆ ಏನಾರ ಮಾಹಿತಿ ಇದೆಯಾ ಇದು?
ಹಸುಗಳ್ದು ಅಂತ ಮಾಹಿತಿ ಇದೆ ನನಗೆ.
That means ಎತ್ತು ಕಟ್ತಾ ಇದ್ರು ಅವರು. ಸೊ ಇದು ಮನುಷ್ಯರು ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದಂತ ವೆಹಿಕಲ್ ಇದು.
ಕರುಗಳು ಮನುಷ್ಯರು ಹಿಡ್ಕೊಂಡು ಹೋಗ್ತಾ ಇದ್ರು. ಹೌದು.
ಇದು ನೋಡಿ ವೀಕ್ಷಕರೇ, ಇದೊಂದು ಎತ್ತಿನ ಗಾಡಿ, ಫುಲ್ ಕ್ಲೋಸ್ಡ್ ಇದೆ. ಇದು ಯಾರು ಉಪಯೋಗಿಸ್ತಾ ಇದ್ರು ಅಂತ ಏನಾರ ನಿಮ್ಗೆ ನಾಲೆಡ್ಜ್ ಇದೆಯಾ?
ಅಂದ್ರೆ ಆಗಿನ ಕಾಲದ ಮಹಿಳೆಯರಾಗಿರ್ಬೋದು, ಹೆಣ್ಮಕ್ಳುಗಳು ಆ ಸೇಫ್ಟಿ ಸೈಡ್ ನೋಡ್ಕೊಂಡು ಆ ಕಾರಣಕ್ಕೋಸ್ಕರ ಈ ಇದನ್ನ ಯೂಸ್ ಮಾಡ್ತಾ ಇದ್ರು.
ಹ್ಮ್ ಅವ್ರ ಸೇಫ್ಟಿ ಸೈಡ್. ಓಕೆ. ಸೊ ಇದು ಸಾಮಾನ್ಯವಾಗಿ ನಮ್ಮ ಜನರೇಷನ್ ನೋಡಿರ್ತಾರೆ, ಯಾವುದು ಈ ಕಡೆ ಇರ್ತಕ್ಕಂಥ ಬಂಡಿಗಳು. ನೋಡಿ ವೀಕ್ಷಕರೇ, ನೀವು ಕೆಲವಾರು ಜನ ಹಳ್ಳಿ ಪರಿಸರದಲ್ಲಿ ಬೆಳೆದವರು ಸಾಮಾನ್ಯವಾಗಿ ಈ ತರ ಗಾಡಿಗಳನ್ನ ನೋಡೇ ಇರ್ತೀರ ನೀವು. ಇದಕ್ಕೆ ಎತ್ತಿನ ಗಾಡಿ ಅಂತಾನೆ ಕರೆಯೋದು. ಬಟ್ ಹೋಗ್ತಾ ಹೋಗ್ತಾ ಟೈರ್ ಬಂದಿದೆ ಇದಕ್ಕೆ. ಎರಡೂ ಗಾಡಿಗಳಿಗೆ ಟೈರ್ ಇದೆ. ಅಂದ್ರೆ ಎತ್ತಿಗೆ ಸ್ಟ್ರೈನ್ ಆಗ್ಬಾರ್ದು ಅಂತ ಹೇಳಿ ಮೊದಲು ವುಡ್ಡನ್ನಲ್ಲಿ ಮಾಡ್ತಾ ಇದ್ರು. ಸ್ಟ್ರೈನ್ ಆಗ್ಬಾರ್ದು ಅಂತ ಹೇಳಿ ಬರ್ತಾ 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 ಟೈರ್ ಸಿಸ್ಟಮ್ ತಂದಿದ್ದಾರೆ. ಸೊ ಇದು ಎಕ್ಸ್ಟ್ರಾರ್ಡಿನರಿ ಸೂಪರ್ ವಿಂಟೇಜ್. ಆಶಾ ಅವರೇ,
ಹಾ ಹೇಳಿ.
ಈ ವಿಂಟೇಜ್ ಕಾರು ಇದು ಯಾವ ಕಂಪನಿದು ಅಂತ ಏನಾದ್ರು ನಿಮಗೆ ಮಾಹಿತಿ ಇದೆಯಾ?
ಫಿಯೇಟ್ ಕಂಪನಿಯವ್ರದ್ದು ಮೊದಲನೇ ಮ್ಯಾನುಫ್ಯಾಕ್ಚರ್ಡ್ ಕಾರ್ ಇದು.
First manufactured car Fiat company ಅವ್ರದ್ದ ಇದು?
ಹೌದು. ಹ್ಮ್
ಓಕೆ. ಇದು ಅಂದ್ರೆ ಇದು ನಿಮ್ಗೆ ಎಕ್ಸಿಬಿಷನ್ಗೆ ತಂದ್ಕೊಟ್ಟಂತವ್ರು ಯಾರು ಇದನ್ನ?
ಅದು ಐಡಿಯಾ.
ಅಷ್ಟು ಐಡಿಯಾ ಇಲ್ವಾ ತಮ್ಗೆ? ನೋಡಿ ವೀಕ್ಷಕರೇ, ಇಲ್ಲಿ ಬೋರ್ಡಿನ ಪ್ರಕಾರ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಈ ಕಾರ್ನ ಮ್ಯಾನುಫ್ಯಾಕ್ಚರ್ ಮಾಡಿರೋದು ಫಿಯೆಟ್ ಕಂಪನಿಯವರು. ಫಿಯೆಟ್ ಕಂಪನಿಯವರು ಮ್ಯಾನುಫ್ಯಾಕ್ಚರ್ ಮಾಡಿರೋದು. ಇದ್ರ ವೀಲ್ಸ್ ಎಲ್ಲ ನೋಡಿದ್ರೆ ಸ್ಪೋಕ್ಸ್ ವೀಲ್ಸ್ ಇದೆ. ಅಂದ್ರೆ ಫುಲ್ ಡಿಸ್ಕ್ ವೀಲ್ ಅಲ್ಲ ಇದು, ಸ್ಪೋಕ್ಸ್ ವೀಲ್ಸ್ ಇದೆ. ಹಾಗೆ ಮುಂದೆ ಈ ಕಡೆ ಬಂತು ಅಂದ್ರೆ ಇದು ಸಾವಿರದ ಒಂಬೈನೂರ ಇಪ್ಪತ್ತೆಂಟನೇ ಇಸ್ವಿನಲ್ಲಿ ಫಿಯೆಟ್ ಕಂಪನಿಯವರು ಹೊಸ ಮಾಡೆಲ್ ಬಿಟ್ಟಿರ್ತಕ್ಕಂಥ ಗಾಡಿ ಇದು.
ಅಂದ್ರೆ ಇದೆಲ್ಲ ರೀಪೇಂಟ್ ಆಗಿ ನೀಟಾಗಿ ಮಾಡಿಸಿ ಕೊಟ್ಟಿರೋದ ಮೇಡಮ್ ಇದು?
ಹಾ, ಹೌದು ಸರ್. ವರ್ಕ್ಶಾಪ್ ಅವರು ತಂದು ಅದ್ರಲ್ಲಿ ಏನಾದ್ರೂ ರಿಪೇರ್ಸ್ ಇದ್ರೆ ಅದನ್ನ ರೆಡಿ ಮಾಡಿ ನೆಕ್ಸ್ಟ್ ಇಲ್ಲಿಗೆ ತಗೊಬಂದು ಇಟ್ಟಿರೋದು.
ಹ್ಮ್ ನೋಡಿ, ಇದ್ರ ವೀಲ್ ಕೂಡ ಸ್ಪೋಕ್ಸ್ ವೀಲ್ಸೇ ಇರೋದು, ಇನ್ನು ಡಿಸ್ಕ್ ಬಂದಿರ್ಲಿಲ್ಲ.
ವೀಲ್
ಇದು ಒಂದು ವಿಶೇಷವಾದ ಕಾರ್ ಅಂತ ನೀವು ಹೇಳ್ತಾ ಇದ್ದೀರಾ. ಇದು ಏನ್ ಮೇಡಮ್ ಇದು ವಿಶೇಷ ಅಂದ್ರೆ? ಇದು ಸ್ಪೋಕ್ಸ್ ಇದೆ, ಕಾರ್ ಒಂಚೂರು ವಿಡ್ತ್ ದೊಡ್ಡದಿದೆ. ಇದೇನಿದು?
ಇದು ಗಾಂಧೀಜಿ ಅವ್ರು ಯೂಸ್ ಮಾಡಿದಂತ ಕಾರು.
ಮಹಾತ್ಮ ಗಾಂಧೀಜಿಯವರು ಯೂಸ್ ಮಾಡಿದಂತ ಕಾರ್.
ಗಾಂಧೀಜಿ ಅವ್ರು ಯೂಸ್ ಮಾಡಿದಂತ ಕಾರು. ಗಾಂಧೀಜಿ ಅವರು ಕರ್ನಾಟಕಕ್ಕೆ ಬಂದಿರೋದೇ ಎರಡ್ ಸಲ.
ಹಾ
ಆ ಎರಡ್ ಸಲ ಬಂದಾಗ್ಲೂನು ಅವ್ರು ಈ ಕಾರ್ನ ಯೂಸ್ ಮಾಡಿದ್ದಾರೆ.
ಹ್ಮ್ ಅಂದ್ರೆ ಈ ಕಾರ್ ಒರಿಜಿನಲ್ ಓನರ್ ಯಾರಿದು? ಯಾರ ಹತ್ರ ಇತ್ತಿದು?
ಅವ್ರ ಹತ್ರನೇ ಗಾಂಧೀಜಿ ಅವ್ರು ಯೂಸ್ ಮಾಡ್ತಿದ್ರಲ್ಲ, ಹಾ ಹೌದು, ಅವ್ರು ಇಲ್ಲಿಗೆ ಬಂದಾಗ ಯೂಸ್ ಮಾಡಿದಂತ ಕಾರ್ ಇದು.
ಮಹಾತ್ಮ ಗಾಂಧೀಜಿ ಅವ್ರದೇನೆ ಈ ಕಾರ ಇದು? ಓಕೆ. ಹ್ಮ್ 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 ನೋಡಿ ವೀಕ್ಷಕರೇ, ಇದು ತುಂಬಾ ಹಳೇ ಮಾಡೆಲ್ ಅನ್ಸುತ್ತೆ. ಈ Model name ಏನಾರ ಗೊತ್ತಾ ಮೇಡಮ್?
ಹೌದು sir. Austin seven A R M ಸಾಲ್
Austin ಕಂಪನಿದು. ಹ್ಮ್ ಅಲ್ಲ, ಯಾವ ಇಸ್ವಿನಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದ್ದು ಏನು ಎತ್ತ ಅಂತ ನಿಮ್ಗೇನೋ ಮಾಹಿತಿ ಇದೆ?
ಮ್ಯಾನುಫ್ಯಾಕ್ಚರ್ಡ್ ಬಂದು nineteen thirty four model sir ಇದು Model.
Nineteen thirty four. So ಇಲ್ಲೊಂದು ಹ್ಯಾಂಡಲ್ ಕಾಣ್ತಾ ಇದೆ.
ಹ್ಮ್
ಮೋಸ್ಟ್ಲಿ ಇದು ಸ್ಟಾರ್ಟಿಂಗ್ ಹ್ಯಾಂಡಲ್ ಅನ್ಸುತ್ತೆ, ಸೆಲ್ಫ್ ಸ್ಟಾರ್ಟ್ ಇರಲಿಲ್ಲ ಅನ್ಸುತ್ತೆ.
ಸರ್ ಅದು
ಅದೇನೆ ಸ್ಟಾರ್ಟ್ ಮಾಡೋದಕ್ಕೇನೆ, ವೆಹಿಕಲ್ ಇಂಜಿನ್ ಸ್ಟಾರ್ಟ್ ಮಾಡೋದಕ್ಕೆ ಅವಾಗ ಸೆಲ್ಫ್ ಸ್ಟಾರ್ಟ್ ಇರಲಿಲ್ಲ, ಹ್ಯಾಂಡಲ್ ಸ್ಟಾರ್ಟ್ ಇತ್ತು.
ಹೌದು
ಬನ್ನಿ ವೀಕ್ಷಕರೇ, ಈ ಕಡೆ ಬಂತು ಅಂದ್ರೆ ಒಂದು ಫೋರ್ಡ್ ವೆಹಿಕಲ್. ಇದು ನೈನ್ಟೀನ್ ಫಾರ್ಟಿ ಸಿಕ್ಸ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರ್ತಕ್ಕಂಥ ವೆಹಿಕಲ್ ಇದು ಫೋರ್ಡ್. ಇದಕ್ಕೆ ನಾಲ್ಕು ಡೋರು ಇದೆ ಇದು.
ಹೌದು ಸರ್.
ಇದು ನೈನ್ಟೀನ್ ಫಾರ್ಟಿ ಏಯ್ಟ್. ಈ ಬ್ಲೂ ಕಲರ್ ಏನಿದೆಯಲ್ಲ, ಮಾರಿಶ್ ಕಂಪ್ನಿ ಗಾಡಿ ಇದು. ಇದು ಮಾರಿಶ್ ಅಂದ್ರೆ ಮೇಡಮ್ ಇದು ಇಂಗ್ಲೆಂಡ್ ಇದು. ಮಾರಿಶ್ ಏಯ್ಟ್ ಸೀರೀಸ್ ಅಂತ ಇದೆ ಇದರಲ್ಲಿ, ನೈನ್ಟೀನ್ ಫಾರ್ಟಿ ಏಯ್ಟ್.
ಹೌದು ಸರ್.
ಇದು ನೋಡಿ, ಬಹಳ ದೊಡ್ಡ vehicle, left hand driving, nineteen forty seven model ಇದು.
ಸರಿ.
ಫ್ರೇಸರ್ ಅಂತ ಹೇಳ್ಬಿಟ್ಟು ಕಂಪನಿ ಇದು.
ಹ್ಮ್ ಇದನ್ನ ಶ್ರವಣ್ ಬೆಳಗೊಳ ಸ್ವಾಮೀಜಿ ಅವ್ರು ಯೂಸ್ ಮಾಡಿದ ಕಾರ್.
ಇದು ಶ್ರವಣ ಬೆಳಗೊಳದ ಸ್ವಾಮೀಜಿಗಳು ಯೂಸ್ ಮಾಡ್ತಾ ಇದ್ದಂತ ಕಾರ ಇದು.
ಹ್ಮ್ ಅವ್ರ ಕೊಡುಗೆ ಇದು.
ಓಕೆ ಓಕೆ ಬಟ್ ಇನ್ನು ಬಹಳ ಗಟ್ಮುಟ್ಟಾಗಿದೆ ಇದು ವೆಹಿಕಲ್.
ಹೌದು, ರೀಸೆಂಟ್ಲಿ ಕೂಡ ಯೂಸ್ ಮಾಡಿದ್ದಾರೆ.
ಹೌದಾ? ಬಟ್ ಇವೆಲ್ಲ ವೆಹಿಕಲ್ ರನ್ನಿಂಗ್ ಕಂಡೀಷನ್ ಇದೆಯಾ?
ಹ್ಮ್ ಹೌದು ಸರ್, ರನ್ನಿಂಗ್ ಕಂಡೀಷನ್ ಅಲ್ಲಿ.
ಎಲ್ಲ ವೆಹಿಕಲ್ ರನ್ನಿಂಗ್ ಕಂಡೀಷನ್ ಇದೆ.
ಹಾ ಹೌದು.
ಇದು ನೈನ್ಟೀನ್ ಫಾರ್ಟಿ ಸೆವೆನ್ ಮಾಡಲ್ ಇದು, ಬಕ್ ಸೀರೀಸ್ ಅಂತ. ಇದು ಕಂಪನಿ ಯಾವುದು?
ಅದೇ sir, Buick series fifty super eight,
Fifty super eight ಅಂತನಾ? Buick series,
U S A manufacture.
okay, U S ಎದು ಮ್ಯಾನುಫ್ಯಾಕ್ಚರ್. ಓಕೆ, ಬಟ್ ಇದು ಇದ್ರದ್ದು ಅಟ್ಮಾಸ್ಫಿಯರ್ ನೋಡಿದ್ರೆ ಹಿಂದ್ಗಡೆನೆ ಐದು ಜನ ಕೂರ್ಬೋದು ಅನ್ಸುತ್ತೆ.
ಹೌದು ಸರ್, ತುಂಬಾ ಲೆಂತಿ ವೆಹಿಕಲ್ ಇದು.
ಹ್ಮ್ ಲೆಂತ್ ವೆಹಿಕಲ್ ಇದೆ. ಹಾ,
ಮತ್ತೆ ಸಪ್ರೇಟ್ ಸೀಟ್ಗಳಿಲ್ಲ ಡ್ರೈವರಿಗಾಗ್ಲಿ ಪ್ಯಾಸೆಂಜರಿಗಾಗ್ಲಿ, ಆ ತರ ಸೀಟ್ಗಳು.
ಅಲ್ಲಲ್ಲ, ಒಂದು ಲೆಂತ್ ಸೀಟ್. ಹೌದು ಹೌದು ಹೌದು, ಬಕೆಟ್ ಸೀಟ್ಸ್ ಇಲ್ಲ, ಲೆಂತ್ ಸೋಫಾ ತರ ಮಾಡಿದ್ದಾರೆ.
ಹೌದು
ಇದು ನೋಡಿ, ಓಪಲ್ ಕ್ಯಾಡೆಟ್ ಅಂತ ಹೇಳಿ ನೈನ್ಟೀನ್ ತರ್ಟಿ ಮಾಡಲ್ ಇದು. ಇನ್ನೊಂದು ಅದ್ಭುತವಾದ ಬ್ಲ್ಯಾಕ್ ಗಾಡಿ ಇದೆ, ಬನ್ನಿ. ಡಮ್ಲರ್ ಡಿ ಐ ಅಂತ ಹೇಳ್ಬಿಟ್ಟಿದ್ದು ಗಾಡಿ, ನೈನ್ಟೀನ್ ಫಾರ್ಟಿ ನೈನ್. ಇವತ್ತಿಗೂ ಇದು ಅದ್ಭುತವಾಗಿ ಕಾಣ್ತಾ ಇದೆ. ಇದ್ರದ್ದು ಲೈಟ್ಸ್, ಆ ಒಂದು ವೆಹಿಕಲ್ ನೋಡೋದಕ್ಕೆ ಒಂದು ಆನಂದವಾಗಿದೆ ಇದು, ನಿಜಕ್ಕೂ ತುಂಬಾ ಸೂಪರ್ ಆಗಿದೆ ಇದು.
ಹೌದು
ಅಂಡ್ ಮೋಸ್ಟ್ ಲಕ್ಸುರಿಯಸ್ಟ್ ಕಾರ್ ತರ ಕಾಣ್ತಾ ಇದೆ.
ಹೌದು ಸರ್.
ಇದು ಉಪಯೋಗಿಸ್ತಾ ಇದ್ದಂತ ಜಾಗ ಯಾವುದು, ಯಾರು ಅಂತ ಗೊತ್ತಾಗ್ತಿದ್ಯಾ?
ಇದನ್ನ ಫಸ್ಟ್ ತಗೊಂಡವ್ರು ಬಂದು ಇಂಗ್ಲೆಂಡಿನ ರಾಜ. ಯಾಕೆ ಅಂತ ಅಂದ್ರೆ ಅವ್ರ ಹೆಂಡತಿಗೆ ಪ್ರೆಸೆಂಟ್ ಮಾಡ್ಲಿಕ್ಕೆ ಅಂತ ತಗೊಂಡ್ರು ಇದನ್ನ.
ಹ್ಮ್
ಬಟ್ ಏನೋ ಸಮ್ ತೊಂದರೆಗಳು ಆಗಿ ಅವ್ರು ಯೂಸ್ ಮಾಡಕ್ ಆಗ್ಲಿಲ್ಲ. ಸೊ ಅವಾಗ ಏನಾಯ್ತು, ಆ ರಾಜರು ಈ ಕಾರ್ನ ಹರಾಜಿಗೆ ಇಡ್ತಾರೆ.
ಹರಾಜಿಗಿಟ್ಟಿದ್ರಾ?
ಹಾ, ಹರಾಜಿಗೆ ಇಟ್ಟಾಗ Mysore ಮಹಾರಾಜರು ಮನೆ ತಂದವರು ಈ ಕಾರ್ನ ತಗೋತಾರೆ.
ಹ್ಮ್ ಹರಾಜಲ್ಲಿ ತೂಗಿ ತಗೊಂಡಂತ ಕಾರು.
ಕಾರು.
ಆಕ್ಚುಲಿ ಈಗ Mysore ಮಹಾರಾಜರು ಅಂದ್ರೆ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಅವರು ತಗೊಂಡಿದ್ದ, ಜಯಚಾಮರಾಜೇಂದ್ರ ಒಡೆಯರ್ ಅವರು ತಗೊಂಡಿದ್ದ.
ಹಾ ಹೌದು, ತುಂಬಾ ಹಳೆ ಯಾರಿದ್ರು.
Nineteen forty nine.
ಹೌದು,
Nineteen forty nine.
ಅವರು ತಗೊಂಡಿದ್ದಂತ ಕಾರ್.
ಮತ್ತೆ ಈ ಕಾರಲ್ಲಿ ಬೇರೆ ಏನೇನು ವಿಶೇಷ? ಯಾಕೆಂದ್ರೆ ನೀವು ಹೇಳ್ತಾ ಇದ್ದೀರಾ ಇಂಗ್ಲೆಂಡ್ ಕ್ವೀನ್ ವೆಹಿಕಲ್ ಅಂತ ಹೇಳ್ಬಿಟ್ಟು, ಏನ್ ವಿಶೇಷತೆ ಇದೆ ಇದ್ರಲ್ಲಿ?
ವಿಶೇಷತೆ ವಿಶೇಷತೆ ಏನು ಅಂತ ಅಂದ್ರೆ ಅಲ್ಲಿ ಮಧ್ಯ ಒಂದು ಗ್ಲಾಸ್ ಸಿಸ್ಟಮ್ ತರ ಇರುತ್ತೆ, ಅಲ್ಲಿ ಕಾಣ್ತಿದೆ ಅಲ್ಲ, ಆ ಹಿಂದೆಗಡೆ ಮಹಾರಾಣಿಯವರೆಲ್ಲ ಕೂತಾಗ ಅವರು ಕಮಾಂಡ್ ನ ಮಾನಿಟರ್ ಮಾಡ್ತಾ ಇದ್ರು ಮೈಕ್ ಅಲ್ಲಿ.
ಹ್ಮ್ ಓಕೆ ಓಕೆ ಅಲ್ಲಿ ಗ್ಲಾಸ್ ಸಿಸ್ಟಮ್ ಇದೆ. ಹಾ ಹ್ಮ್ ಹ್ಮ್ ಓಕೆ
ಅವ್ರು ಏನೇ ಪರ್ಸನಲ್ ಮಾತಾಡಿದ್ರು ಅದು ಡ್ರೈವರಿಗೆ ಕೇಳಿಸ್ತಾ ಇರ್ಲಿಲ್ಲ.
ಹ್ಮ್ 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 ಹ್ಮ್
ಅದೊಂದು ಸ್ಪೆಷಲ್ ಈ ಕಾರಲ್ಲಿ. ಮತ್ತೆ ಇನ್ನೊಂದೇನು ಅಂತ ಅಂದ್ರೆ ಟೈರ್ ಏನೋ ಪಂಚರ್ ಆಯ್ತು, ಮತ್ತೊಂದು ಪ್ರಾಬ್ಲಮ್ ಆಯ್ತು ಅಂತ ಹೇಳಿದಾಗ ಇಡೀ ಕಾರ್ ಸಿಸ್ಟಮ್ ಮೇಲೆ ಬರುತ್ತೆ, ಪುಷ್ ಆಗುತ್ತೆ.
ಹ್ಮ್ ಹ್ಮ್ ಎಂಟೈರ್ ಕಾರ್ ಸಿಸ್ಟಮ್.
ಹಾ ಹೌದು, ಅವಾಗ್ಲೇನೆ ಇಲ್ಲ, ಅವಾಗ್ಲೇನೆ ಈ ತರ ಸಿಸ್ಟಮ್ ಗಳೆಲ್ಲ ಇತ್ತು ಈ ಕಾರಲ್ಲಿ.
Okay, one side wheel ಅಲ್ಲ. ಎಕ್ಸ್ಟ್ರಾರ್ಡಿನರಿ. ಮತ್ತೆ ಈಗ ಡ್ರೈವರ್ಗೆ ಅಡ್ರೆಸ್ ಏನಾರ ಕಮ್ಯುನಿಕೇಟ್ ಮಾಡ್ಬೇಕು ಅಂದ್ರೆ ಯಾವ ರೀತಿ ಮಾಡ್ತಾ ಇದ್ರೆ? ಯಾಕಂದ್ರೆ ಗ್ಲಾಸ್ ಇದೆ.
ಮೈಕ್ ಮೈಕ್ ತರ ಸಿಸ್ಟಮ್ ಇರುತ್ತೆ.
ಹೌದಾ, ಫೋನ್ ಸಿಸ್ಟಮ್.
ಹಾ ಹೌದು,
ಓಕೆ, ಎಕ್ಸ್ಟ್ರಾರ್ಡಿನರಿ, ಎಕ್ಸ್ಟ್ರಾರ್ಡಿನರಿ ಇದೆ ಇದು.
ಮಹಾರಾಜರು ಯೂಸ್ ಮಾಡ್ತಾ ಇದ್ರು. ಡ್ಯಾಮ್ಲರ್ ಡಿ ಇ ತರ್ಟಿ ಸಿಕ್ಸ್. ಈ ಕಾರಲ್ಲಿ ಎರಡ್ ಮಾಡೆಲ್ ಇದೆ, ಒಂದು ಡಿ ಇ ತರ್ಟಿ ಸಿಕ್ಸ್, ಇನ್ನೊಂದು D E twenty eight.
So ಈಗ ಇಲ್ಲಿರೋದು D A thirty six, ನಮ್ಮ Mysore ಮಹಾರಾಜರು ಉಪಯೋಗಿಸಿದಂತ Vehicle ಇದು.
D E thirty six car.
ಕಾರ್ ಅಲ್ಲದೆ ವೀಕ್ಷಕರೇ ಇನ್ನೂ ಬಹಳಷ್ಟು ವಿಶೇಷವಾದ ಕಾರ್ ಇದೆ. ಈಗ ನಾವಿನ್ನೂ ಒಂದೇ ಫ್ಲೋರ್ ಅಲ್ಲಿ ಇದೀವಿ. ಇದೇ ಫ್ಲೋರ್ ನಲ್ಲಿ ಒಂದಷ್ಟು ಹಳೆ ಟೂ ವೀಲರ್ಗಳಿದಾವೆ. ಇದು ನನಗೆ ಜ್ಞಾಪಕ ಇದ್ದಾಗೆ ಇದಕ್ಕೆ ಮೊಪೆಡ್ ಅಂತ ಕರೀತಾ ಇದ್ರು. ಇದು ಪಕ್ಕಕ್ಕೆ ಬಂತು ಅಂದ್ರೆ ಲೂನಾ. ನಿಮ್ಗೆ ಲೂನಾ ವೆಹಿಕಲ್ ಬಹಳಷ್ಟು ಜನ ನೋಡಿರ್ಲಿಕ್ಕಿಲ್ಲ ಇವತ್ತಿನ ಜನರೇಷನ್. ಇದು ಲೂನಾ. ಇದು ಬಜಾಜ್ ಕಂಪನಿಯವರು ಗೇರ್ ಗಾಡಿ ಒಂದು ಹೈಟ್ ವೀಲ್ ನಲ್ಲಿ ಇಂಟ್ರೊಡ್ಯೂಸ್ ಮಾಡಿದೆ ಆಫ್ಟರ್ the Luna. ಇಲ್ಲಿ ಬಜಾಜ್ ಒನ್ ಫಿಫ್ಟಿ ಅಂತ ಹೇಳಿ ಒಂದು ಸ್ಕೂಟರ್ ಇದೆ.
ತರ
ಈ ಸ್ಕೂಟರ್ ಚೆನ್ನಾಗಿ ನನ್ನ ಹತ್ರನೂ ಇತ್ತು. ಇದು ನನ್ನ ಹತ್ರ ನೈನ್ಟೀನ್ ಸೆವೆಂಟಿ ತ್ರೀ ಮಾಡಲ್ ಇತ್ತು, ಕಳೆದೋಯ್ತದು. ಆ Bajaj one fifty previous model ಬಂದ್ಬಿಟ್ಟು ವೆಸ್ಪಾ.
ಸ್ಪೆಷಾಲಿಟಿ ಗೊತ್ತಿಲ್ಲ ನನಗೆ.
ಇದು ಮೂರ್ ಗೇರು, ಅದಕ್ಕೂ ಮೂರ್ ಗೇರು.
ಸಿಂಬಲ್ ಒಂದು ಗೊತ್ತು ನನಗೆ.
ಆ ಬಜಾಜ್ ಕಂಪನಿಯವರು ಒಂದು ಕಾಲದಲ್ಲಿ ಇದು ಸೂಪರ್ ಎಫ್ ವಿ ಅಂತ ಹೇಳ್ಬಿಟ್ಟು ಇಲ್ಲೊಂದು ವೆಹಿಕಲ್ ಕಾಣ್ತಾ ಇದೆ. ಇದಕ್ಕೆ ನಾಲ್ಕು ಗೇರ್ ಬಂತು ಅಷ್ಟೊತ್ತಿಗೆ ಆಲ್ರೆಡಿ. ಇದು ಫೋರ್ ಗೇರ್ ವೆಹಿಕಲ್. ಅದಾದ್ಮೇಲೆ ಕೆನೆಟಿಕ್ ಹೋಂಡಾ ಅಂತ ಹೇಳ್ಬಿಟ್ಟು, ಆಮೇಲೆ ಲ್ಯಾಂಬ್ರೆಟ್ರಾ ಸ್ಕೂಟರ್, ಇದು ಫೋರ್ ಗೇರ್ ವೆಹಿಕಲ್. ಇದು ಇದು ಲ್ಯಾಂಬ್ರೆಟ್ರಾ, ಇದು ತುಂಬಾ ವೆಯ್ಟ್ ತಡಿತಾ ಇದ್ದಂತ ಒಂದು ಸ್ಕೂಟರು. ಈ ಕಡೆ ಬಂತು ಅಂದ್ರೆ most costliest Indian two wheeler ಒಂದು ಟೈಮ್ ನಲ್ಲಿ ಬಜಾಜ್ ಚೇತಕ್. ಇದನ್ನ ನಾವು ತಗೋಬೇಕು ಅಂದ್ರೆ ಅವತ್ತಿನ ಕಾಲದಲ್ಲಿ ಕ್ಯಾಶ್ I N R ಕೊಟ್ರೆ ನಡೀತಿರ್ಲಿಲ್ಲ, ಡಾಲರ್ಸ್ ಅಲ್ಲಿ ಕೊಟ್ಟು ಇದನ್ನ ಬುಕ್ ಮಾಡ್ಬೇಕಾದಂತ ಒಂದು ಸೀಸನ್ ಇತ್ತು. ಡಾಲರ್ಸ್ ಕೊಟ್ರೆ ಮಾತ್ರ ಬುಕಿಂಗ್ ತಗೋತಾ ಇದ್ರು. ಒಂದು ದಿವಸ ನೀವು ಬುಕ್ ಮಾಡಿದ್ರೆ ಮಿನಿಮಮ್ ಏಟ್ ಮಂತ್ಸ್ ಇಂದ ಒನ್ ಇಯರ್ ಆಗ್ತಾ ಇತ್ತು ನಮಗೆ ಡೆಲಿವರಿ ಕೊಡಕ್ಕೆ ಆ ಸ್ಕೂಟರು. ಅದ್ರ ಮಧ್ಯದಲ್ಲಿ ಏನ್ ಮಾಡಿದ್ರು, ಈ ಬಜಾಜ್ ಸೂಪರ್ ಅಂತ ಹೇಳಿ ಬಿಟ್ರು. ಯಾಕಂದ್ರೆ ಪ್ರೆಷರ್ ಚೇತಕ್ ಜಾಸ್ತಿ ಆದಾಗ ಸೇಮ್ ಕಂಪನಿಯವರು ಬಜಾಜ್ ಸೂಪರ್ ಅಂತ ಬಿಟ್ರು.
ಬಟ್ ಇದು ಒಂದಷ್ಟು ದಿವಸ ಓಡ್ತು. ಬಟ್ ಬಜಾಜ್ ಚೇತಕ್ಕು ಪ್ಲಸ್ ಬಜಾಜ್ ಒನ್ ಫಿಫ್ಟಿ ಓಡ್ದಷ್ಟು ಇನ್ಯಾವ್ದಕ್ಕೂ ಹೋಗ್ಲಿಲ್ಲ. ಅದು ಬಿಟ್ರೆ ವೆಸ್ಪಾ ಒಂದು ಚೆನ್ನಾಗಿ ಹೋಯ್ತು. ಇವತ್ತಿಗೂ ಜನ ಇಷ್ಟಪಡ್ತಾ ಇದ್ದಾರೆ ಈ ರಾಯಲ್ ಎನ್ಫೀಲ್ಡ್. ಈ ರಾಯಲ್ ಎನ್ಫೀಲ್ಡ್ ನನಗೆ ಗೊತ್ತಿದ್ದಂಗೆ ಫಿಫ್ಟೀಸ್, ಅರ್ಲಿ ಫಿಫ್ಟೀಸ್ ಇಂದನೂ ಇದೆ ನಮ್ಮ ಇಂಡಿಯಾನಲ್ಲಿ. ಇವತ್ತಿಗೆ ಜನಕ್ಕೆ ಅದು ಒಂದು ಹೊಸ ತರ ಶೋಕಿ ಶುರುವಾಗಿದೆ. ಇದು I think three fifty C C engine. ಇವಾಗ ನಿಮ್ಗೆ ಆಲ್ಮೋಸ್ಟ್ ತೌಸಂಡ್ ಸಿ ಸಿ ವರೆಗೂ ಅವರೇ ಮ್ಯಾನುಫ್ಯಾಕ್ಚರ್ ಮಾಡ್ಕೊಡ್ತಾ ಇದ್ದಾರೆ. ಅದ ನಂತರ ರಾಜ್ದೂತ್ ಅನ್ನೋದು ಒಂದು ಕಂಪನಿ ನಮ್ಮ ಇಂಡಿಯಾನಲ್ಲಿ ಇಂಟ್ರೊಡ್ಯೂಸ್ ಆಯ್ತು. ಆ ಇದು ನೋಡಿ, ಇದು ರಾಜ್ದೂತ್. ರಾಜ್ದೂತಲ್ಲೂ ಎರಡು ಸಿಲಿಂಡರ್ ಇರ್ತಕ್ಕಂಥ ಸ್ಕೂಟರ್ ಬಂತು, ಬೈಕ್ ಬಂತು. ಬಟ್ ಆ ಬೈಕ್ ಇಲ್ಲಿ ನನಗೆ ಕಾಣ್ತಾ ಇಲ್ಲ. ಅದ್ರ ನೆಕ್ಸ್ಟ್ ಏನ Yamaha Yamaha hundred C C. ಅದರ ಆದ್ಮೇಲೆ ರಾಜ್ದೂತು ಮಧ್ಯದಲ್ಲಿ ಒಂದು ಬಂತು ನೋಡಿ. ಇದು ಇದು ಎಲ್ಲ ಏನಂದ್ರೆ ಫೋರ್ ಗೇರ್ ವೆಹಿಕಲ್ಸ್ ಎಲ್ಲ, ಪ್ರತಿಯೊಂದು ಫೋರ್ ಗೇರ್ ವೆಹಿಕಲ್ಸ್. ಟ್ರಯಾಂಪ್ ಅಂತ ಹೇಳ್ಬಿಟ್ಟು ಆ ಕಡೆ ಇರ್ತಕ್ಕಂಥ ಬೈಕು. ಇಲ್ಲಿ ಇನ್ನೊಂದಿಲ್ಲ, ಹಿಂದೂ ಸುಜುಕಿ ಟೂ ವೀಲರ್, ಹಿಂದೂ ಸುಜುಕಿ ಇಲ್ಲ. ಇದ್ದಿದ್ರೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲಾ ವೆಹಿಕಲ್ ಬರ್ತಾ ಇತ್ತು.
ಇನ್ನು ಬರುತ್ತೆ ಸರ್.
ಈ ಕಡೆ ಬಂತು ಅಂದ್ರೆ ಹಾಗೆ ಸಿಟ್ರಿಯಾನ್ ಟೆನ್ಷನ್ ಅಂತ ಹೇಳಿ ಅವಂತಿ ಕಂಪನಿ ಇದು.
ಹೌದು,
ಇದು ಯಾವ ಮಾಡೆಲ್ ಇದು?
Nineteen forty seven.
ಇದು nineteen forty seven Avanti company. ನೋಡಿ ವೀಕ್ಷಕರೇ, ಇದು ಒಂದು ನೀವು ಸಾಮಾನ್ಯವಾಗಿ ಹಾಲಿವುಡ್ ಮೂವೀಸ್ ಅಲ್ಲಿ ಜೇಮ್ಸ್ ಬಾಂಡ್ ಪಿಕ್ಚರ್ಸ್ ಅಲ್ಲಿ, ನಾನು ಹೇಳೋದು ಜೇಮ್ಸ್ ಬಾಂಡ್ ಪಿಕ್ಚರ್ ಅಂದ್ರೆ ಅರ್ಲಿ ಸಿಕ್ಸ್ಟೀಸ್, ಸೀನ್ ಕೆನ್ರಿ ಅವರು ಆಕ್ಟ್ ಮಾಡ್ತಾ ಇದ್ದಂತ ಪಿಕ್ಚರ್ ನಲ್ಲಿ ಜೇಮ್ಸ್ ಬಾಂಡ್ ಯೂಸ್ ಮಾಡ್ತಾ ಇದ್ದಂತ ಕಾರು ಇದೇ ಮಾಡಲ್ಲು. ಇದು ಚವರ್ಲೈಟ್ ಕಂಪನಿದು, ಚವರ್ಲೈಟ್ ಇಂಪಾಲ ಅಂತ ಕರೀತಾರೆ ಇದಕ್ಕೆ. ಬಟ್ ತುಂಬಾ ದೊಡ್ಡ ವೆಹಿಕಲ್ ನೋಡಿ ಅದು. ವೀಕ್ಷಕರೇ, ಈ ಕಾರ್ ಬಂದು ತುಂಬಾ ವಿಶೇಷವಾದ ವ್ಯಕ್ತಿ ಉಪಯೋಗಿಸ್ತಾ ಇದ್ದಿದ್ದು, ನಮ್ಮ ಭಾರತ ದೇಶದ ಒಂದು ಮಹಾನ್ ಚೇತನ ಸೈಂಟಿಸ್ಟ್ ಯೂಸ್ ಮಾಡ್ತಾ ಇದ್ದಂಥದ್ದು. ಇದ್ರ ಕಾರ್ ಹೆಸರು ಬಂದು ಸ್ಟುಡ್ ಬೇಕರ್ ಚಾಂಪಿಯನ್ ಅಂತ. ಇದು ನೈನ್ಟೀನ್ ಫಾರ್ಟಿ ಸೆವೆನ್ ಅಂತ ಇಲ್ಲಿ ಹಾಕಿದ್ದಾರೆ. ಆಶಾ ಅವರೇ, ಈ ಕಾರು ಸೈಂಟಿಸ್ಟ್ ಯೂಸ್ ಮಾಡ್ತಾ ಇದ್ದಿದ್ದು ಅಂತ ಹೇಳಿದ್ರಲ್ಲ, ಯಾವ ಸೈಂಟಿಸ್ಟ್ ಯೂಸ್ ಮಾಡ್ತಾ ಇದ್ದಿದ್ದು?
ಸಿ ವಿ ರಾಮನ್ ಅವರು ಯೂಸ್ ಮಾಡ್ತಿದ್ದಂತ ಕಾರು ಇದು.
ಓ, sir C V Raman.
ಅವರು ಶಿಕ್ಷಕರಾಗಿದ್ದಂತ ಕಾಲದಲ್ಲಿ ಈ ಕಾರ್ನ ಅವ್ರು ಯೂಸ್ ಮಾಡ್ತಾ ಇದ್ರು.
ಓಕೆ.
ಈ ಕಾರ್ದು ಸ್ಪೆಷಾಲಿಟಿ ಏನು ಅಂತ ಅಂದ್ರೆ, ಡೋರ್ಗಳನ್ನ ಆಪೋಸಿಟ್ ವೈಸ್ ಅಲ್ಲಿ ನಾವು ಓಪನ್ ಮಾಡ್ಬೋದು.
ಹ್ಮ್ ಓಕೆ, ಅಂದ್ರೆ ಇದು ಈಗ ಬ್ಯಾಕ್ ಡೋರು ಫ್ರಂಟ್ ಡೋರ್ ಎರಡು ಒಂದ್ ಪೋರ್ಷನ್ ಬಂದು ಜಾಯಿನ್ ಆಗ್ತದೆ.
ಸೊ ಹೀಗೆ ಎಲ್ಲ. ಹೌದು,
ಸೊ ಸಪರೇಟ್ ಈ ತರ ಬರೋದಿಲ್ಲ, ಎರಡು ಒಂದೇ ಪೋರ್ಷನ್ ಬಾಗಲ್ ತರ ನಾವು ಯೂಸ್ ಮಾಡ್ಬೋದಿತ್ತು.
ಇಲ್ಲ ಇಲ್ಲ, ಹೌದು ಹೌದು. ಈವನ್ ಗಾಂಧೀಜಿ ಅವ್ರು ಯೂಸ್ ಮಾಡಿದ ಕಾರುನು ಸೇ ಅದೇ ಕಂಪನಿದು, ಇವ್ರು ಯೂಸ್ ಮಾಡಿದ ಕಾರು ಕೂಡ ಅದೇ ಕಂಪನಿ ಕಾರ್ಗಳು.
ಹಾ ಹಾ ಓಕೆ, ಅಂದ್ರೆ ಸರ್ ಸಿ ವಿ ರಾಮನ್ ಅವರು ಸ್ಟೂಡೆಂಟ್ ಇದ್ದಾಗ ಈ ಕಾರ್ನ ಉಪಯೋಗಿಸ್ತಾರೆ.
ಸ್ಟೂಡೆಂಟ್ ಅಲ್ಲ, ಅವರು ಶಿಕ್ಷಕರಾಗಿದ್ದ, ಟೀಚರ್ ಆಗಿದ್ದಾಗ.
ಅವ್ರು ಅಂದ್ರೆ ಅವರು ಟೀಚರ್ ಆಗಿದ್ದಾಗ, ಶಿಕ್ಷಕರಾಗಿದ್ದಾಗ ಉಪಯೋಗಿಸ್ತಾ ಇದ್ದಂತ ಕಾರ್ ಇದು.
ಹಾ, ಕಾರ್ ಇದು.
ಓಕೆ, ನೋಡಿ ಎಂತೆಂತ ದೊಡ್ಡ ವ್ಯಕ್ತಿಗಳು ಉಪಯೋಗಿಸಿರೋ ಕಾರೆಲ್ಲ ಇಲ್ಲಿ ತಗೊಂಬಂದು ಇಟ್ಕೊಂಡ್ಬಿಟ್ಟಿದ್ದೀರಾ ಜನಗಳನ್ನ ತೋರ್ಸೋದಕ್ಕೆ. ತುಂಬಾ ಸಂತೋಷ, ಒಳ್ಳೆ ಎಕ್ಸಿಬಿಷನ್ ಇದು, ವೆರಿ ನೈಸ್. ಆಶಾ ಅವರೇ, ಸಾಕಷ್ಟು ವೆಹಿಕಲ್ಸ್ ತೋರಿಸಿದೀರಾ, ಇನ್ನೂ ಒಂದಷ್ಟು ತೋರಿಸ್ತೀನಿ ಅಂತ ಹೇಳ್ತಾ ಇದ್ದೀರಾ. ವೀಕ್ಷಕರೇ, ಒಂದು, ನಾನು ಈ ಕಾರ್ನಲ್ಲಿ ಒಬ್ಬ ಮಹಾನ್ ನಾಯಕರ ಜೊತೆನಲ್ಲಿ ಈ ಕಾರಲ್ಲಿ ಪರ್ಟಿಕ್ಯುಲರ್ ಆಗಿ ಅವ್ರ ಜೊತೆನಲ್ಲಿ ಒಂದ್ ಎರಡು ಸತಿ ತಿರುಗಾಡಿದ್ದೀನಿ. ಅವರು ನಮ್ಮ ಕನ್ನಡ ಚಿತ್ರರಂಗದ ಅದ್ಭುತವಾದ ಮೆರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರು ಉಪಯೋಗಿಸ್ತಾ ಇದ್ದಂಥ ಈ ಕಾರು ಅವರು ಇಲ್ಲಿ ಕೊಡುಗೆಯಾಗಿ ಈ ಎಕ್ಸಿಬಿಷನ್ ಕೊಟ್ಟಿದ್ದಾರೆ. ಇದು ಡಾಟ್ಸನ್ ಕಂಪ್ನಿದು. ಸಾವಿರದ ಒಂಬೈನೂರ ಎಂಬತ್ತ್ ಮೂರನೇ ಇಸ್ವಿ ಮಾಡೆಲ್ ಅಂತ ಇಲ್ಲಿ ಹಾಕಿದ್ದಾರೆ. ಬಟ್ ವಿಷ್ಣು ಸರ್ ಜೊತೆನಲ್ಲಿ ನಾನು ಒಂದೆರಡು ಸತಿ ಶೂಟಿಂಗ್ಗಳಿಗೆ ಹೋದಾಗ ನಾನು ಅವ್ರ ಜೊತೆನಲ್ಲೂ ಇದ್ರಲ್ಲಿ ಒಂದು ಐದೈದು ಕಿಲೋಮೀಟರ್ ಸ್ಪಾಟ್ಗೆ ಟ್ರಾವೆಲ್ ಮಾಡಿದ್ದೀನಿ. ಬಟ್ ಎಕ್ಸ್ಟ್ರಾರ್ಡಿನರಿ ಕಾರ್ ಅವತ್ತಿನ ದಿವಸಕ್ಕೆ ವಿಷ್ಣುವರ್ಧನ್ ಅವರು ಪರ್ಸನಲ್ ಆಗಿ ಉಪಯೋಗಿಸ್ತಾ ಇದ್ದಂಥ ಕಾರ್ ಇದು. Same car I think Ambareesh ಅವ್ರ ಹತ್ರನೂ ಇತ್ತು. ಮೋಸ್ಟ್ಲಿ ಅಂಬರೀಷ್ ಅವ್ರು ಫಸ್ಟ್ ತಗೊಂಡು ಆಮೇಲೆ ವಿಷ್ಣು ಸರ್ಗೆ ಇದನ್ನ ತಗೊಳಕ್ಕೆ ಹೇಳಿರ್ಬೇಕು ಅಂತ ನನಗೆ ಅನ್ನಿಸ್ತಿದೆ.
ಅದ್ರ ಬಗ್ಗೆ ಗೊತ್ತಿಲ್ಲ.
ಆ, ಅಂಬರೀಷ್ ಅವ್ರ ಹತ್ರನೂ ಈ ಕಾರ್ ಇತ್ತು. ಅಂಬರೀಷ್ ಅವ್ರಿಗೆ ಕಾರಿನ ಒಂದು ಹವ್ಯಾಸ ತುಂಬಾ ಇತ್ತು. ಯಾವುದೇ ಒಂದು ಹೊಸ ಇಂಪೋರ್ಟೆಡ್ ಗಾಡಿಗಳು ಬಂದ್ರು ಅವತ್ತಿನ ದಿವಸ ಅವ್ರು ತಗೊಳ್ತಾ ಇದ್ರು. ಬಟ್ ಇದು ಅಂಬರೀಷ್ ಅವ್ರ ರೆಕಮೆಂಡೇಶನ್ ಅಲ್ಲೇ ತಗೊಂಡಿರ್ಬೇಕು ಅಂತ ನನ್ನ ಒಂದು ಅನಿಸಿಕೆ. ಅಕ್ಯುರೇಟ್ ಆಗಿ ನನಗೆ ಗೊತ್ತಿಲ್ಲ, ನನ್ನ ಅನಿಸಿಕೆ ಅಷ್ಟೇ. ಯಾಕಂದ್ರೆ ಇಂಪೋರ್ಟೆಡ್ ವೆಹಿಕಲ್ಸ್ ಬಂದ್ಬಿಟ್ಟು ಅಂಬರೀಷ್ ಅವ್ರಿಗೆ ತುಂಬಾ ಹವ್ಯಾಸ ಇತ್ತು. ಹಾಗೆ ಇದು ವಿಷ್ಣು ಸರ್ ಜೊತೆನಲ್ಲಿ ನಾನೊಂದು ಐದರಿಂದ ಆರು ಕಿಲೋಮೀಟರ್ ಸ್ಟುಡಿಯೋಸ್ಗೆ, ಶೂಟಿಂಗ್ ಸ್ಪಾಟ್ಗಳಿಗೆ ಹೋಗೋದಕ್ಕೆ ಒಂದು ಎರಡು ಸತಿ ಓಡಾಡಿದ್ದೀನಿ ಖಂಡಿತವಾಗ್ಲೂ ಈ ಕಾರಲ್ಲಿ. ಬಟ್ ನೋಡಿ, ಬಹಳ ಸಂತೋಷ ಆಯ್ತು ನನ್ಗೆ ಈ ಕಾರ್ ಇಲ್ಲಿದೆ ಅಂತ. ವೀಕ್ಷಕರೇ, ಈಗ ಒಂದು ವಿಶೇಷವಾದ ಇದೇನಂದ್ರೆ ಇದಕ್ಕೆ ಮೆಟಡರ್ ಅಂತ ಕರೀತಾರೆ. ಇದು ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿ ಮಾಡೆಲ್ ಅಂತ ಹಾಕಿದ್ದಾರೆ, ನೈನ್ಟೀನ್ ನೈನ್ಟಿ ಸಿಕ್ಸ್. ಈ ಮೆಟಡರ್ ಗಾಡಿ ಏನಂದ್ರೆ, ನಾವು ಸಿನಿಮಾ ಪತ್ರಕರ್ತರಿಗಾಗ್ಲಿ ಅಥವಾ ಯಾವುದೋ ಒಂದು ಪ್ರೆಸ್ ಮೀಟ್ಗೆ ಅಥವಾ ಯಾರು ಒಂದು ಹದಿನೈದು ಸೀಟು ಹೋಗ್ಬೇಕಾದ್ರೆ ಸಾಮಾನ್ಯವಾಗಿ ಅವತ್ತಿಗೆ ಉಪಯೋಗಿಸ್ತಾ ಇದ್ದಂತ ಈ ಮೆಟಡೋರ್ ಗಾಡಿ. ಮತ್ತೆ ನಮಗೆ ಊಟ ತಿಂಡಿ ತರಬೇಕು, ಲೊಕೇಶನ್ಗೆ ಬರಬೇಕು ಅಂದ್ರೆ ಉಪಯೋಗಿಸ್ತಾ ಇದ್ದಂತ ಇದೊಂದು ಈ ತರದೊಂದು ಮೆಟಡೋರ್ ಗಾಡಿ. ಇದು ಬಿಟ್ರೆ ಸ್ಟ್ಯಾಂಡರ್ಡ್ ಅಂತ ಹೇಳ್ಬಿಟ್ಟು ಇದೇ ತರದ ಇನ್ನೊಂದು ವ್ಯಾನ್ ಬರ್ತಾ ಇತ್ತು, ಅದು ಇಲ್ಲೆಲ್ಲೂ ಕಾಣ್ತಾ ಇಲ್ಲ. ಸೊ ಇದು ಅದ್ಭುತವಾದ ವೆಹಿಕಲ್, ಬಹಳ ಸ್ಟ್ರಾಂಗ್ ಆಗಿದ್ದಂತ ವೆಹಿಕಲ್. ಇದಕ್ಕೆ ಮೆಟೆಡರ್ ಅಂತ ನಾವು ಕರಿತಾ ಇದ್ದಿದ್ದು, ಟೆಂಪೋ ಮೆಟೆಡರ್. ಇದಕ್ಕೆ ಎಫ್ ತ್ರೀ ಜೀರೋ ಸೆವೆನ್ ಅಂತ ಮಾಡೆಲ್ ಇದು. ಬಟ್ ತುಂಬಾ ಚೆನ್ನಾಗಿತ್ತು, ಡೀಸೆಲ್ ಇಂಜಿನ್ನು, ಒಳ್ಳೆ ವೆಹಿಕಲ್ಲು.